ಸಾಕಷ್ಟು ವಿಚಾರವಾಗಿ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟ ಕಮೆಂಟ್ಗಳು ಜಾಸ್ತಿ ಆಗ್ತಾ ಇದೆ.
ಸಿ ಅದೇ ಸರ್, ಸಿ ಇದು ಫಸ್ಟಿಂದಾನು ಅದೇ ಹೇಳಿರೋದು, ಇವಾಗಲೂ ಅದೇ ಹೇಳ್ತೀನಿ. ಇದರಲ್ಲಿ ನ್ಯಾಯಾಲಯದಲ್ಲಿ ಅವರು ತಪ್ಪಿಸ್ತಾ ತಪ್ಪಿಸ್ ತಪ್ಪು ಸ್ಥಾನದಲ್ಲಿದ್ದರೆ ಅವ್ರಿಗೇನು ಶಿಕ್ಷೆ ಆಗಬೇಕು ನ್ಯಾಯದ ಪ್ರಕಾರ ಆಗಲೇಬೇಕಾಗುತ್ತೆ. ಯಾರೂ ತಪ್ಪಿಸ್ಕೊಳಕ್ಕಾಗಲ್ಲ. ನಾನು ದೊಡ್ಡವನಲ್ಲ, ಅವರು ದೊಡ್ಡವರಲ್ಲ, ಯಾರೂ ದೊಡ್ಡವರಿಲ್ಲ. ಅದ್ರ ಪ್ರಕಾರ ಅಲ್ಲಿಗೆ ಬಿಟ್ಬಿಡೋದ, ಇಲ್ಲಿ ಸುಮ್ಮನೆ ಮಾತಾಡಿ ವೇಸ್ಟು.
ಅಂದ್ರೆ ಅಸಹ್ಯವಾಗಿ ಕಮೆಂಟ್ ಮಾಡೋರ್ಗೆಲ್ಲ ಏನ್ ಹೇಳ್ತೀರಾ ಅಂತ ಹೇಳಿ.
ಅಲ್ಲಲ್ಲ ಸರ್, ಈ ರೀತಿ
ಅಲ್ಲ ಸಿ ಅದೇ ಅದನ್ನೇ ಹೇಳಿದ್ದು. ಈಗ ಸಿ ಅದನ್ನು ನಾವಿಲ್ಲಿ ಕಾಮೆಂಟ್ ಮಾಡ್ಕೊಂಡು ಅವ್ರಿಗೆ ಬೈಕೊಂಡು ಇವ್ರು ಬೈಕೊಂಡು ಏನೂ ಆಗಲ್ಲ. ನ್ಯಾಯಾಲಯದಲ್ಲಿ ಏನಾಗತ್ತೆ, ತೀರ್ಪೇನು ಕೊಡ್ತಾರೆ, ಅದ್ರ ಪ್ರಕಾರ ನಾವುಗಳು ಎಲ್ಲರೂ ಒಬೆ ಮಾಡಲೇಬೇಕಾಗತ್ತೆ. ಅದು ಅವ್ರಿಗೆ ಬಿಟ್ಬಿಡೋದ, ನಾವುಗಳು ಸುಮ್ಮನೆ ಟೈಮ್ ವೇಸ್ಟ್ ಯಾಕೆ ಮಾಡೋದು?
ಅಲ್ಲ, ಇಷ್ಟೆಲ್ಲ ಚರ್ಚೆ ಆಗ್ತಿದ್ರು ದರ್ಶನ್ ಸುಮ್ಮನೆ ಇದ್ದಾರೆ ಅಂತ ಒಂದು ಮಾತುಗಳು ಒಂದ್ ಸಲಹೆ ಕೊಡ್ಬೋದಿತ್ತಲ್ಲ.
ಅಂದ್ರೆ ಫ್ಯಾನ್ಸ್ ಗಳಿಗಾದ್ರೂ ಹೇಳ್ಬೋದಾಗಿತ್ತು, ಈ ರೀತಿ ಅಸಹ್ಯವಾಗಿ ಕಮೆಂಟ್ ಒಂದ್ ಹೆಣ್ಣಿನ ಬಗ್ಗೆ ಮಾತಾಡಬಾರ್ದು ಅಂತೆಲ್ಲಾರು ಕೂಡ ಹೇಳ್ಬೋದಾಗಿತ್ತಲ್ವಾ ಸರ್ ಅಂತ.
ಸಿ ಮಾತಾಡ್ತೀನಿ ಅವ್ರಿಗೆ ನಾನು.
ಅಲ್ಲ, ಏನ್ ಸಜೆಸ್ಟ್ ಮಾಡ್ತೀರಾ ಅಂತ ಸರ್?
ಅದೇ ಸಿ ನಾನು ಅದೇ ಹೇಳಿ ಈಗ ಹೇಳಿದ್ದನ್ನೇ ನಾವು ಸಜೆಸ್ಟ್ ಮಾಡೋದಷ್ಟೇ. ಈಗ ಈ ಥರ ಮಾಡೋದು ಬೇಡ, ಆರಾಮಾಗಿ. ಈಗ ಯಾರ್ಯಾರೋ ಹೇಳ್ತಾರೆ ಅಂತ ಅಂದ ತಕ್ಷಣ ನಾವೇನು ನಾವು ಮಾಡಿಲ್ಲ ಅಂತಂದರೆ ನಾವು ಆರಾಮಾಗಿ ಇರ್ಬೋದಲ್ಲ. ಸೊ ಅದನ್ನು ಹೇಳೋದು ಬೇ ಸೊ ನಮ್ಮ ಫ್ಯಾನ್ಸ್ಗಳಿಗೆ ಹೇಳ್ಬೇಕೇನಂದರೆ, ದರ್ಶನ್ ಅವ್ರ ಫ್ಯಾನ್ಸು ಏನು ಕಮೆಂಟ್ ಮಾಡೋದು ಬೇಡ, ಸುಮ್ಮನೆ ಇರಿ. ಯಾಕೆ ನ್ಯಾಯಾಲಯದಲ್ಲಿ ಏನು ತೀರ್ಪು ಬರುತ್ತೆ ಅದನ್ನು ಅದ್ರ ಪಾಡ್ಗೆ ಅದು ಆ ಪ್ರೋಸೆಸ್ ನಡೆದೇ ನಡೆಯುತ್ತೆ ಅಷ್ಟೇ.
ಯುವ ಜನತೆ ಸೋಷಿಯಲ್ ಮೀಡಿಯಾವನ್ನ ಕೆಟ್ಟದಾಗಿ ಬಳಸ್ಕೊತಾ ಇದಾರೆ ಅನ್ನೋದು, ಅಂದ್ರೆ ಒಳ್ಳೇದಕ್ಕೂ ಕೂಡ ಬಳಸ್ಕೊ.
ಸಿ ಅದೇ ಸಿ ಏನೇ ವಿಷಯದಲ್ಲಿ ನೆಗೆಟಿವ್ಸ್ ಇರ್ತದೆ, ಪಾಸಿಟಿವ್ಸು ಇರ್ತದೆ. ಅದನ್ನು ನಾವು ಪಾಸಿಟಿವ್ ಆಗಿ ಬಳಸ್ಕೊಂಡ್ರೆ ನಾವು ಮೇಲೆ ಬರೋಕ್ಕಾಗೋದು. ಅದನ್ನು ಸಿ ಎಜುಕೇಟು ಮಾಡಬೇಕಾಗತ್ತೆ. ಈಗ ಮೀಡಿಯಾ ಹೌಸಸ್ ಏನು ನೀವೆಲ್ಲ ಇದ್ದೀರಿ, ನಿಮ್ಗಳಿಂದನೂ ನಾವು ನಮ್ಮಂಥವರು ನೀವಂತ ಎಲ್ಲ ಸೇರ್ಕೊಂಡು ಇದಕ್ಕೆ ಎಫೆಕ್ಟಿವ್ ಆಗಿ ಯಾವ್ದು ಯೂಸ್ ಮಾಡಬೇಕು, ಸರ್ಕಾರದಿಂದನೂ ಎಫೆಕ್ಟಿವ್ ಯೂಸ್ ಆಗಿ ಯಾವ ಥರ ಮಾಡಬೇಕು, ಇದನ್ನೆಲ್ಲ ನಾವು ಜನರಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಅವರು ಈಗ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಬಿಟ್ಟು ಅವ್ರಿಗೆ ಇಷ್ಟ ಬಂದಿದ್ದು ಮಾಡೋಕ್ಕೆ, ಅದೇ ಗಾರ್ಡ್ ರೈಲ್ಸ್ ಹಾಕಿದ್ದೇನೆ ಏನಾದರೂ ಮಾಡ್ಬೋದು. ಬಟ್ ಅಂದರೆ ಫ್ರೀಡಮ್ ಆಫ್ ಸ್ಪೀಚ್ ಇರ್ತದೆ. But at at the end ನಾವು ಅವ್ರಿಗೆ ಇದು ಸರಿ ತಪ್ಪು ಹೆಂಗೆ ಮಾಡಿದ್ರೆ ಸರಿ ಅನ್ನೋದನ್ನು ನಾವು ಕಂಟಿನ್ಯೂಸ್ ಆಗಿ ಎಜುಕೇಟ್ ಮಾಡ್ತಾನೆ ಇರಬೇಕಾಗತ್ತೆ. ಇಲ್ಲಾಂದರೆ ಸುಮ್ಮನೆ ಈಗ ನೋಡಿ ಈಗ ಕಾಮೆಂಟ್ಗಳು ಮಾಡಿಕೊಂಡು ವೇಸ್ಟ್ ಇದು.
ಅಲ್ಲ ಸರ್, ಒಂದು ಮಾಡೆಲ್ ಆಗಿರ್ಬೇಕಾದವರು ಫ್ಯಾನ್ ಫಾಲೋವರ್ಸ್ ಒಂದು ಸಲಹೆ ಕೊಡ್ಬೋದಲ್ಲ ಅಂತ.
ಕೊಡು ಕೊಡ್ಬೇಕು ಅವರು, ಕೊಟ್ಬಿಟ್ಟು ಕೊಟ್ರೇ ಒಳ್ಳೇದು. ಇಲ್ಲಾಂದರೆ ಈಗ ಹಿಂಗೆ ಜಿದ್ದಾಜಿದ್ದಿ ನಡೀತಾ ಇರ್ತದೆ ಅಷ್ಟೇ.